ಪ್ರಮುಖ ಸುದ್ದಿಗಳು.
ತುಮಕೂರು ಜಿಲ್ಲೆ ಕೊರಟಗೆರೆ ವರದಿ. ಕೊರಟಗೆರೆ ತಾಲೂಕಿನ ಬಿ.ಡಿ ಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮಂಗಳವಾರ ಟಿಸಿ ರಾಮಯ್ಯ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಪುಟ್ಟರಾಜು ಆಯ್ಕೆಯಾದ ಸುದ್ದಿ news karnataka 1ರಲ್ಲಿ. ಚುನಾವಣಾಧಿಕಾರಿ ರೇಣುಕಾ ಅವರ ಸಮ್ಮುಖದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಸರ್ವ ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆಯಾದರು. ಸಹಕಾರ ಸಂಘದ ನೂತನ ಅಧ್ಯಕ್ಷ ಟಿಸಿ ರಾಮಯ್ಯ ಮಾತನಾಡಿ, ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಯಾವುದೇ ಗೊಂದಲಗಳು ಉಂಟಾಗದಂತೆ ಸುಸೂತ್ರವಾಗಿ ನಡೆದಿದೆ. ಹಿಂದಿನಂತೆ ಮುಂದೆಯೂ ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಮತ್ತು ಸದಸ್ಯರು ಅಭಿನಂದನೆಯನ್ನ ಸಲ್ಲಿಸಿ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಉಪಾಧ್ಯಕ್ಷ ಪುಟ್ಟರಾಜು, ಡಿಸಿಸಿ ಬ್ಯಾಂಕಿನ ಮೇಲ್ವಿಚಾರಕರು ಜೆ ಬೋರಣ್ಣ, ನಿರ್ದೇಶಕರಾದ ಶಿವಲಿಂಗಯ್ಯ, ಧನಂಜಯಮೂರ್ತಿ, ಬಾಲಪ್ಪ, ನರಸಿಂಹರಾಜು, ರಾಮಚಂದ್ರಯ್ಯ, ಮಲ್ಲೇಶಯ್ಯ, ಜಗದೀಶ, ರಾಮ ರತ್ನಮ್ಮ, ಮುತ್ತಮ್ಮ, ದಾಸಣ್ಣ, ಚೆಲುವರಾಜು, ಪುಟ್ಟಲಿಂಗಯ್ಯ, ಮರಿಸ್ವಾಮಿ, ಕೆಸಿ ಪುಟ್ಟಯ್ಯ ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮುತ್ತುರಾಜ್, ಕೊರಟಗೆರೆ.
ಚುನಾವಣೆಗಳು ಹೇಗಿದಾವೆ ಅಂತ ಹೇಳಿದ್ರೆ, ಇವತ್ತು ಬಹು ಒಂದು ಗೊಂದಲದ ಗೂಡುಗಳು ಚುನಾವಣೆಗಳು. ಒಂದು ಚುನಾವಣೆ ಅಂದ್ರೆ ಯುದ್ಧ ಅನ್ನೋ ತರ. ಆ ಯುದ್ಧ ಮಾಡಬೇಕಾದ್ರೆ ಶ್ರೀಕೃಷ್ಣ ಇರ್ಬೇಕಾ? ಅಷ್ಟೇ ಬಹಳ ಪ್ರಮುಖವಾದ ಪಾತ್ರ. ಉದ್ವೇಗದಲ್ಲಿ ಮಾತಾಡೋದು ನಾನು ಬಹಳ ನೋಡಿದ್ದೀನಿ. ನಾನಿಲ್ಲಿ ಬಹಳ ಉದ್ವೇಗವಾದ ಮಾತುಗಳು ಬರ್ತವೆ. ನನ್ನ ಹೆಸರು ಕೈ ಬಿಟ್ಟಿದೆ, ನಿನ್ನ ಹೆಸರು ಕೈ ಬಿಟ್ಟಿದೆ, ಈ ಏಕಪಕ್ಷೀಯ ಮಾಡ್ಕೊಂಡಿದ್ದೀರಾ, ಸೆಕ್ರೆಟರಿ ಸರಿ ಇಲ್ಲ, ಅಧ್ಯಕ್ಷರು ಸರಿ ಇಲ್ಲ, ಬೋರ್ಡೇ ಸರಿ ಇಲ್ಲ, ನೀವು ನಾವೇನು ಮಾಡಿಲ್ಲ. ನಾನು ಕೂಡ ಇವತ್ತು ನಾವು ತಮ್ಮಲ್ಲಿ ಮನವಿ ಮಾಡ್ತೀನಿ, ಯಾರಾದ್ರೂ ಏನಾದ್ರು ಹೇಳಿದ್ರೆ ಮುಂದಿನ ಕಲಾಪಗಳು ನೀವು ಕೂಡ ನೋಡ್ತೀರಿ. ಯಾರ್ದೋ ಹೆಸರು ಸೇರಿಸಿದೆ, ಯಾರ್ದೋ ಹೆಸರು ಕೈ ಬಿಟ್ಟಿದೆ, ಅದು ಯಾವ ತರದ ಆರೋಪಗಳು ಇಲ್ಲಿ ಇರೋದಿಲ್ಲ. ಏನಿರುತ್ತೆ ಅದನ್ನ
ಏನು ಬೊಮ್ಮದೇವಿಪುರ ಸಹಕಾರ ಸಂಘ ವತಿಯಿಂದ ಏನು ಚುನಾವಣೆ ಪ್ರಕ್ರಿಯೆಗಳೆಲ್ಲ ಮುಗಿಸಿ, ಚುನಾವಣೆಯಲ್ಲಿ ಯಾವುದೇ ಒಂದು ಗೊಂದಲ ಇಲ್ದಂಗೆ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಚುನಾವಣೆ ನಡೆದಿದ್ದು, ಆಮೇಲೆ ಈ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಪ್ರಕ್ರಿಯೆ ಇವತ್ತಿದ್ದು, ಅದು ಸಹ ಇವತ್ತು ಯಾವುದೇ ಒಂದು ಗೊಂದಲ ಇಲ್ಲದೆ ಸುಸೂತ್ರವಾಗಿ ಎಲ್ಲ ಸದಸ್ಯರು ಮತ್ತು ಮುಖಂಡರುಗಳು ಎಲ್ಲ ಸೇರಿ ಇವತ್ತಿನ ದಿನ ಆ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲ ಮುಖಂಡರುಗಳಿಗೂ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಸದಸ್ಯರುಗಳಿಗೂ ಇವತ್ತಿನ ದಿನ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಏನು ಹಿಂದೆ ನಮ್ಮ ಸಹಕಾರ ಸಂಘನ ಯಾವ ರೀತಿ ನಡ್ಸ್ಕೊಂಬಂದಿದ್ವಿ, ಅದೇ ರೀತಿಯೂ ಸಹ ಹಿಂದೆ ನಾವೆಲ್ಲ ಹಿಂದಿರ್ತಕ್ಕಂಥ ಎಲ್ಲ ಸದಸ್ಯರು ಇರ್ಬೋದು, ಅಧ್ಯಕ್ಷ ಉಪಾಧ್ಯಕ್ಷಗಳಿರ್ಬೋದು, ಅವು ಸಹ ಯಾವುದು ಗೊಂದಲ ಇಲ್ಲದೆ ಮಾಡ್ಕೊಂಬಂದು ನಮ್ಮ ಕುಟುಂಬದ ರೀತಿಯಲ್ಲಿ, ಏನು ಸಹಕಾರ ಸಂಘ ಅಂದ್ರೆ ನಮ್ಮ ಕುಟುಂಬ, ಎಲ್ಲ ಸದಸ್ಯರಿಗಿರ್ಬೋದು, ಗ್ರಾಮಸ್ಥರಿಗಿರ್ಬೋದು ಅಥವಾ ಮುಖಂಡರಿಗಿರ್ಬೋದು, ಏನು ನಮ್ಮ ಕುಟುಂಬದ ಒಂದು ಮಾದರಿಯಲ್ಲಿ ಆ ಸೊಸೈಟಿನ ಎಲ್ಲರೂ ನಡ್ಸ್ಕೊ ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ಆ ಒಂದು ಸೊಸೈಟಿನ ಸರಿಯಾದ ರೀತಿಯಲ್ಲಿ ಏನು ಹಿಂದೆ ನಡ್ಸ್ಕೊಂಡ್ ಬಂದಿದ್ವಿ, ಅದೇ ರೀತಿಯಲ್ಲಿ ನಾವು ನಡ್ಸ್ಕೊಂಡು ನೀವೆಲ್ಲ ಕೊಟ್ಟಿರ್ತಕ್ಕಂಥ ಈ ಒಂದು ಅವಕಾಶ ಹಿಂದೆನೇ ನಮ್ಗೆ ಸಿಕ್ಕಬೇಕಾಯ್ತು, ಆಯಿತು. ಇವತ್ತಾದ್ರೂ ನನಗೆ ಸಿಕ್ಕಿದೆ. ನೀವೆಲ್ಲ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಾ. ನಾವಿರ್ಬೋದು, ನಮ್ಮ ಉಪಾಧ್ಯಕ್ಷರು ಪುಟ್ಟರಾಜು, ನಾವೆಲ್ಲ ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಗೆ ಎಲ್ಲ ಸಹಕಾರದಿಂದ ಸೊಸೈಟಿನ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಖಂಡಿತ ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಆಶ್ವಾಸನೆ ಕೊಡ್ತಾ, ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ನಿಮ್ಮ ಸೊಸೈಟಿ ವಿಚಾರದಲ್ಲಿ ಯಾವುದೇ ಲೋಪದೋಷಗಳು ಬರದೆ ನೋಡ್ಕೊಂಡು ಹೋಗ್ತೀವಿ. ನಿಮ್ಮ ಎಲ್ಲರ ಸಹಕಾರದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ
ಪ್ರತಿಯೊಬ್ಬರಿಗೂ, ಪ್ರತಿ ಸದಸ್ಯರಿಗೂ, ನನ್ನ ಸಹಕಾರ ಕೊಟ್ಟಂಥ ಎಲ್ಲರಿಗೂ ವಂದಿಸುತ್ತಾ, ಸೊಸೈಟಿನ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಪ್ರತಿಯೊಬ್ಬರಿಗೂ ನಮಸ್ಕಾರ ಮಾಡ್ತಾ ಇದೊಂದು.